ನಮಸ್ಕಾರ ಕನ್ನಡಿಗರೇ, ಮತ್ತೊಮ್ಮೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಅಮ್ಮ ಅತ್ತಿಗೆಗೆ ಜಾಬ್ ಮಾಡಲು ಕಳಿಸಿಕೊಡಬೇಡ. ಒಂದು ವೇಳೆ ಅತ್ತಿಗೆ ಜಾಬ್ ಮಾಡಲು ಹೋಗುತ್ತಿದ್ದರೆ ಮನೆಯ ಎಲ್ಲ ಕೆಲಸಗಳು ನೀನೇ ಮಾಡಬೇಕಾಗುತ್ತದೆ. ಅತ್ತಿಗೆ ಏನೂ ಮಾಡುವುದಿಲ್ಲ ನೋಡು. ಅಮ್ಮ, ಇದರ ಬಗ್ಗೆ ವಿಚಾರ ಮಾಡು. ಮತ್ತು ಅತ್ತಿಗೆಗೆ ಜಾಬ್ ಮಾಡುವ ಅವಶ್ಯಕತೆ ಏನಿದೆ? ಅಣ್ಣ ಜಾಬ್ ಮಾಡುತ್ತಿದ್ದಾನೆ ಮತ್ತು ಅವನ ಸಂಬಳ ತುಂಬ ಚೆನ್ನಾಗಿದೆ, ಅದರಲ್ಲಿ ಆರಾಮಾಗಿ ಮನೆ ನಡೆಸಬಹುದು ಅಂತ ಖುಷಿ ಅವಳ ಅಮ್ಮ ಮಹಾದೇವಿಗೆ ಹೇಳುತ್ತಾಳೆ. ಮಗಳ ಮಾತು ಕೇಳಿ ಅವಳ ಅಮ್ಮ ಮಗಳಿಗೆ ಹೇಳುತ್ತಾಳೆ, ಮಗಳೇ, ನಿನ್ನ ಅತ್ತಿಗೆ ಇಷ್ಟು ವರ್ಷ ಕಷ್ಟಪಟ್ಟು ಓದಿ ಈ ಜಾಬ್ ಪಡೆದುಕೊಂಡಿದ್ದಾಳೆ ಮತ್ತು ಈಗಿನ ಕಾಲದಲ್ಲಿ ಸರ್ಕಾರಿ ನೌಕರಿ ಸಿಗುವುದು ತುಂಬ ಕಠಿಣ ಆಗಿಬಿಟ್ಟಿದೆ. ಇಂಥದರಲ್ಲಿ ಅವಳಿಗೆ ಸಿಕ್ಕಿದ ನೌಕರಿ ಬೇಡ ಅಂತ ಹೇಳುವುದು, ಅವಳಿಗೆ ಜಾಬ್ ಮಾಡುವುದು ಇಷ್ಟ ಇದೆ, ಮಾಡಲಿ ಬಿಡು, ನಾವೇಕೆ ಬೇಡ ಅಂತ ಹೇಳೋಣ. ಮತ್ತು ನಿನ್ನ ಮದುವೆ ಆದ ಮೇಲೆ ನಿನಗೆ ಏನಾದರೂ ಮಾಡಬೇಕು ಅಂತ ಇಷ್ಟ ಇದ್ದರೆ ಆವಾಗ ನಿನ್ನ ಅತ್ತೆ ಬೇಡ ಅಂತ ಹೇಳಿದರೆ ನಿನಗೆ ಹೇಗೆ ಅನಿಸಬಾರದು ಅಂತ ಅವಳ ಅಮ್ಮ ಮಗಳಿಗೆ ಕೇಳುತ್ತಾಳೆ. ಅಮ್ಮ, ನಾನು ಮದುವೆ ಮಾಡಿಕೊಂಡು ಕೆಲಸ ಮಾಡುವುದಿಲ್ಲ, ನನ್ನ ಗಂಡನ ಮನೆ ನೋಡಿಕೊಳ್ಳುತ್ತಾ ಆರಾಮಾಗಿ ಮನೆಯಲ್ಲೇ ಇರುತ್ತೇನೆ. ಮತ್ತು ಮನೆಯಲ್ಲಿ ಕೆಲಸ ಕಡಿಮೆ ಇರುತ್ತಾ, ನಿನಗೆ ಏನು ಇಷ್ಟ ಇದೆಯೋ ಅದನ್ನೇ ಮಾಡು, ಎಲ್ಲರ ಇಷ್ಟಗಳು ಒಂದೇ ಇರುವುದಿಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ನಿನ್ನ ಅತ್ತಿಗೆ ಜಾಬ್ ಮಾಡುವುದು ಅವಳ ಇಷ್ಟ, ಅವಳ ಇಷ್ಟದಂತೆ ಅವಳು ಮಾಡಲಿ ಅಂತ ಮಹಾದೇವಿ ಮಗಳಿಗೆ ಹೇಳುತ್ತಾಳೆ. ಅಮ್ಮನ ಮಾತು ಕೇಳಿ ಆವಾಗ ಖುಷಿ ಸುಮ್ಮನಾಗುತ್ತಾಳೆ. ಸುಮಾ ಈಗ ಜಾಬ್ಗೆ ಹೋಗುತ್ತಿರುತ್ತಾಳೆ. ಒಂದೆರಡು ತಿಂಗಳ ನಂತರ ಖುಷಿಗೆ ಅದೇ ಸಿಟಿಯಿಂದ ಒಂದು ಒಳ್ಳೆ ಮನೆತನದ ಸಂಬಂಧ ಬರುತ್ತೆ. ಖುಷಿಗೆ ಮದುವೆ ಮಾಡಿ ಕಳುಹಿಸಿಕೊಡುತ್ತಾರೆ. ಒಂದು ದಿನ ಸುಮಾಗೆ ಬೆಳಗ್ಗೆ ಎದ್ದೇಳಲು ಲೇಟ್ ಆಗಿತ್ತು. ಕೆಳಗಡೆ ಬಂದು ನಾಷ್ಟಾ ಮಾಡಿ ರೆಡಿಯಾಗಿ ಸ್ಕೂಲ್ಗೆ ಹೋಗಲು ಲೇಟಾಗುತ್ತಿತ್ತು. ಅದಕ್ಕೆ ಅವಳ ಅತ್ತೆ ಹೇಳುತ್ತಾಳೆ, ಸೊಸೆಗೆ ಇವತ್ತಿನ ಬ್ರೇಕ್ಫಾಸ್ಟ್ ನಾನು ಮಾಡುತ್ತೇನೆ, ನೀನು ಹೋಗಿ ಸ್ಕೂಲ್ಗೆ ರೆಡಿಯಾಗು ಅಂತ ಹೇಳಿ ಸೊಸೆಗೆ ಕಳುಹಿಸಿ ತಾನು ಕಿಚನ್ಗೆ ಬಂದು ತಿಂಡಿ ತಯಾರಿಸಿ ಮಾಡುತ್ತಿರುತ್ತಾಳೆ. ಸುಮಾ ಸೀರೆ ಸರಿ ಮಾಡಿಕೊಳ್ಳುತ್ತಾ ಕಿಚನ್ ಕಡೆ ಹೋಗುತ್ತಿರುತ್ತಾಳೆ. ಅಷ್ಟರಲ್ಲಿ ಅವಳ ನಾದಿನಿ ಖುಷಿ ಬರುತ್ತಿರುವುದನ್ನು ನೋಡಿ ಅಲ್ಲಿ ನಿಲ್ಲುತ್ತಾಳೆ. ಖುಷಿ ಬಂದು ನೋಡುತ್ತಾಳೆ ಅವಳ ಅಮ್ಮ ಕಿಚನ್ನಲ್ಲಿ ಕೆಲಸ ಮಾಡುತ್ತಿರುವುದನ್ನು. ಆವಾಗ ಅತ್ತಿಗೆಗೆ ಹೇಳುತ್ತಾಳೆ, ಅತ್ತಿಗೆ, ನೀವು ಇಲ್ಲಿ ಮೇಕಪ್ ಆಗ್ತಾ ಇದ್ದೀರಾ, ನನ್ನ ಅಮ್ಮ ಕಿಚನ್ನಲ್ಲಿ ಕೆಲಸ ಮಾಡ್ತಿದ್ದಾರಾ ಅಂತ ಕೇಳುತ್ತಾಳೆ. ಇಲ್ಲ ಖುಷಿ, ಇವತ್ತು ನನಗೆ ಎದ್ದೇಳಲು ಸ್ವಲ್ಪ ಲೇಟ್ ಆಗಿತ್ತು, ಅದಕ್ಕೆ ಅತ್ತೆನೇ ಹೇಳಿದರು ಅವರೇ ಬ್ರೇಕ್ಫಾಸ್ಟ್ ಮಾಡ್ತಾರೆ ಅಂತ, ಅದಕ್ಕೆ ನಾನು ರೆಡಿ ಆಗುತ್ತಿದ್ದೇನೆ ಅಂತ ಹೇಳುತ್ತಾಳೆ. ಅಷ್ಟರಲ್ಲಿ ಮಹಾದೇವಿ ಬಂದು ಹೇಳುತ್ತಾಳೆ, ಈಗ ಅದೆಲ್ಲ ಬಿಡು, ಬಂದು ನಾಷ್ಟ ಮಾಡಿ ಅಂತ ಸೊಸೆ ಮತ್ತು ಮಗಳಿಗೆ ಹೇಳುತ್ತಾರೆ. ಮತ್ತು ಮಗಳಿಗೆ ಕೇಳುತ್ತಾಳೆ, ಮಗಳೇ, ನೀನು ಇಷ್ಟು ಬೇಗ ಇಲ್ಲಿ ಬಂದಿದ್ದೀಯಾ, ನಿನ್ನ ಮನೆಯಲ್ಲಿ ಯಾರು ನಾಷ್ಟ ಮಾಡುತ್ತಿದ್ದಾರೆ ಅಂತ ಕೇಳುತ್ತಾಳೆ. ಅಮ್ಮ, ನಾನು ಬೆಳಗ್ಗೆನೇ ನಾಷ್ಟ ಎಲ್ಲ ಮಾಡಿಟ್ಟು ಬಂದಿದ್ದೇನೆ, ಇವತ್ತು ಇವರಿಗೆ ಆಫೀಸ್ಗೆ ಬೇಗ ಹೋಗುವುದಿತ್ತು ಮತ್ತು ಅತ್ತೆಗೂ ಆಸ್ಪತ್ರೆಗೆ ಹೋಗುವುದಿತ್ತು, ಅದಕ್ಕೆ ಬೇಗ ಮಾಡಿದ್ದೆ. ಅಲ್ಲಿ ನನಗೆ ಸಹಾಯ ಮಾಡುವವರು ಯಾರಿದ್ದಾರೆ, ನನ್ನ ಅತ್ತೆಯಂತೂ ಒಂದು ಕೆಲಸ ಮಾಡುವುದಿಲ್ಲ ಅಂತ ಹೇಳುತ್ತಾಳೆ. ಅವಳ ಅಮ್ಮ ಹೇಳುತ್ತಾಳೆ, ನಿನ್ನ ಅತ್ತೆಗೆ ಹುಷಾರಿರುವುದಿಲ್ಲ, ಅದಕ್ಕೆ ನೀನೇ ಮಾಡಬೇಕಾಗುತ್ತದೆ. ಮತ್ತು ಅವರೊಬ್ಬರಿಗೆ ಆಸ್ಪತ್ರೆಗೆ ಕಳುಹಿಸಿಕೊಟ್ಟಿದ್ದೀಯ, ಅವರ ಜೊತೆ ನೀನು ಹೋಗೋಲ್ವಾ?
ಅಂತ ಅವಳ ಅಮ್ಮ ಕೇಳುತ್ತಾಳೆ. ಅಮ್ಮ, ಅತ್ತೆ ಜೊತೆ ಮಾವ ಹೋಗಿದ್ದಾರೆ, ಮಾವ ಇದ್ದಾರಲ್ಲ, ಮತ್ತೆ ನಾನ್ಯಾಕೆ ಹೋಗಬೇಕು? ಅದೆಲ್ಲ ಏನು ಕೇಳ್ತಾ ಇದ್ದೀಯಾ ಅಮ್ಮ, ಬಿಟ್ಟು ಬಿಡು, ಈಗ ನಾನು ಇಲ್ಲಿಗೆ ನಿನ್ನ ನೋಡೋಕೆ ಬಂದಿದ್ದೇನೆ ಅಂತ ಖುಷಿಯೇ ಹೇಳುತ್ತಾಳೆ. ಆವಾಗ ಅವಳ ಅಮ್ಮ ಸುಮ್ಮನಾಗುತ್ತಾಳೆ. ಉಪ್ಪಿಟ್ಟನ್ನು ಮಾಡಿದ್ದನ್ನು ನೋಡಿದ ಖುಷಿ ಹೇಳುತ್ತಾಳೆ, ಅತ್ತಿಗೆ ನನಗೆ ಇದು ಇಷ್ಟ ಇಲ್ಲ, ಇವತ್ತು ನೀನು ಸ್ಕೂಲ್ಗೆ ರಜೆ ಹಾಕಿ ನನ್ನ ಸಲುವಾಗಿ ಮನೆಯಲ್ಲೇ ಇರಿ ಅಂತ ಹೇಳುತ್ತಾರೆ. ಆದರೆ ಖುಷಿ ಸ್ಕೂಲ್ಗೆ ಹೋಗದಿದ್ದರೆ ಮಕ್ಕಳ ಸಿಲೆಬಸ್ ಹಿಂದೆ ಬೀಳುತ್ತದೆ. ನೀವು ಒಂದು ದಿನ ಪಾಠ ಹೇಳದಿದ್ದರೆ ಮಕ್ಕಳೇನು ದಡ್ಡರಾಗುವುದಿಲ್ಲ. ಮತ್ತು ಯಾವತ್ತಾದರೂ ನೀವು ನಾನು ಮನೆಗೆ ಬಂದಾಗ ಮನೆಯಲ್ಲಿ ಇದ್ರ, ಅದಕ್ಕೆ ಇವತ್ತು ಹೋಗಬೇಡಿ ಅಂತ ಹೇಳ್ತಾ ಇದ್ದೀನಿ ಅಂತ ಖುಷಿ ಹೇಳ್ತಾಳೆ. ಖುಷಿ ಮಾತು ಕೇಳಿ ಸುಮಾ ಹೇಳುತ್ತಾಳೆ, ಆಯಿತು ಇವತ್ತು ನಾನು ರಜೆ ತೆಗೆದುಕೊಳ್ಳುತ್ತೇನೆ ಅಂತ. ಆವಾಗ ಅವಳ ಅತ್ತೆ ಹೇಳುತ್ತಾಳೆ ಸೊಸೆಗೆ, ನಿನಗೆ ರಜೆ ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ, ನೀನು ಸ್ಕೂಲ್ಗೆ ಹೋಗು, ನಾನಿದ್ದೀನಲ್ಲ ಮನೆಯಲ್ಲಿ ಅಂತ ಹೇಳುತ್ತಾಳೆ. ಇಲ್ಲ ಅತ್ತೆ, ಇವತ್ತು ನಾನು ರಜೆ ತಗೊಳ್ತೀನಿ ಅಂತ ಸುಮಾ ಹೇಳಿ ಅವಳು ನಾಷ್ಟ ಮಾಡಲು ಕೂರುತ್ತಾಳೆ. ಅತ್ತಿಗೆ ಇವಾಗ ತಿಂಡಿ ತಿನ್ನಲು ಕುಳಿತುಕೊಂಡ್ರೆ ತಿಂಡಿ ಆಮೇಲೆ ತಿನ್ನಿ, ಪೂರಿ ಆಲೂ ಪಲ್ಯ ಮಾಡಿಕೊಂಡು ಬನ್ನಿ ಅಂತ ಹೇಳುತ್ತಾಳೆ. ಸುಮಾ ಎದ್ದು ಹೋಗುವಾಗ ಅವಳ ಅತ್ತೆ ಹೇಳುತ್ತಾಳೆ, ಸೊಸೆ ಕೂತುಕೋ, ಮೊದಲು ತಿಂಡಿ ತಿನ್ನು, ಮತ್ತೆ ಖುಷಿ ನೀನು ಇದನ್ನೇ ತಿನ್ನು, ಪೂರಿ ಮಧ್ಯಾಹ್ನ ಊಟಕ್ಕೆ ಮಾಡೋಣ ಅಂತ ಹೇಳುತ್ತಾಳೆ. ಅಮ್ಮನ ಮುಂದೆ ಖುಷಿ ಏನೂ ಮಾತನಾಡಲು ಆಗುವುದಿಲ್ಲ, ಸುಮ್ಮನಾಗುತ್ತಾಳೆ. ಇವತ್ತು ದಿನವಿಡೀ ಖುಷಿ ಅವಳ ಗಂಡನ ಮನೆಗೆ ಹೋಗುವವರೆಗೂ ಸುಮಾಗೆ ಅತ್ತಿಗೆ ಅದು ಮಾಡು ಇದು ಮಾಡು ಅಂತ ಹೇಳುತ್ತಾನೇ ಇದ್ದಳು. ಇವತ್ತು ಸುಮಾ ನಾದಿನಿಯ ಸೇವೆ ಮಾಡಿ ತುಂಬ ದಣಿದಿದ್ದಳು. ಖುಷಿ ಗಂಡನ ಮನೆಗೆ ಅದೇ ಸಿಟಿಯಲ್ಲಿ ಇದ್ದುದರಿಂದ ಆವಾಗ ಆವಾಗ ತವರು ಮನೆಗೆ ಬರುತ್ತಿರುತ್ತಾಳೆ. ಈ ಕಡೆ ಮಹಾದೇವಿ ಮಗ ಮತ್ತು ಸೊಸೆ ಇಬ್ಬರು ಕೆಲಸ ಮಾಡಿ ಆ ಸಿಟಿಯಲ್ಲಿ ಇನ್ನೊಂದು ಮನೆ ಖರೀದಿಸಿದ್ದರು. ಇಬ್ಬರು ಕೆಲಸ ಮಾಡುವುದರಿಂದ ಅವರ ಮನೆಯಲ್ಲಿ ಯಾವುದೇ ರೀತಿ ಕಡಿಮೆ ಇರಲಿಲ್ಲ. ಅವರು ದಿನದಿಂದ ದಿನಕ್ಕೆ ಶ್ರೀಮಂತರಾಗುತ್ತಿದ್ದರು. ಮಗ ಸೊಸೆ ಬೆಳೆಯುತ್ತಿರುವುದನ್ನು ನೋಡಿ ಅವಳ ತಾಯಿ ತುಂಬ ಸಂತೋಷವಾಗುತ್ತಿದ್ದರು. ಆದರೆ ಇದೆಲ್ಲ ನೋಡಿದ ಖುಷಿಗೆ ಒಂಚೂರು ಸಂತೋಷವಾಗುವುದಿಲ್ಲ. ಆವಾಗ ಆವಾಗ ತವರು ಮನೆಗೆ ಬಂದು ಸುಮಾಗೆ ಹೇಳುತ್ತಿದ್ದಳು, ಅತ್ತಿಗೆ ಇವತ್ತು ನೀವು ಜಾಬ್ಗೆ ಹೋಗಬೇಡಿ ಅಂತ. ಹೀಗೆ ಒಂದು ದಿನ ಅತ್ತಿಗೆಗೆ ಜಾಬ್ಗೆ ಹೋಗಬೇಡ ಅಂತ ಹೇಳಿ ಹಠ ಮಾಡಿ ಕೂತಿದ್ದಳು. ಆದರೆ ಅವತ್ತು ಸುಮಾ ರಜೆ ತೆಗೆದುಕೊಳ್ಳಲು ಆಗಿರಲಿಲ್ಲ, ಏಕೆಂದರೆ ಮಕ್ಕಳ ಎಕ್ಸಾಮ್ ನಡೆಯುತ್ತಿದ್ದವು. ಸುಮಾ ಹೇಳುತ್ತಾಳೆ, ಖುಷಿ ನೀನು ಮೇಲೆ ಮೇಲೆ ಮನೆಗೆ ಬಂದಾಗ ಒಮ್ಮೆ ನನಗೆ ರಜೆ ಸಿಗುವುದಿಲ್ಲ ಅಂತ ಹೇಳುತ್ತಾಳೆ. ಆದರೆ ನಾನು ಮನೆಗೆ ಬರುವುದು ನಿಮಗೆ ಇಷ್ಟ ಇಲ್ವಾ, ನಾನು ಮನೆಗೆ ಬರುತ್ತಿದ್ದೇನೆ ಅಂತ ಖುಷಿ ಹೇಳುತ್ತಾಳೆ. ಆವಾಗ ಅವಳ ಅಮ್ಮ ಹೇಳುತ್ತಾಳೆ, ಇದು ನಿನ್ನ ಮನೆ, ನಿನ್ನ ಮನೆಯಲ್ಲಿ ನಿನಗೆ ಏನು ಬೇಕೋ ಅದನ್ನು ನೀನು ಮಾಡಿಕೊಂಡು ತಿನ್ನು. ಮತ್ತು ನೀನು ಅತ್ತಿಗೆಗೆ ಜಾಬ್ ಹೋಗಬೇಡ ಅಂತ ಏಕೆ ಹೇಳ್ತಾ ಇದ್ದೀಯಾ? ಅವಳೇಕೆ ನಿನಗೆ ಮಾಡಿಕೊಡಬೇಕು? ನನಗೆ ಹೇಳು, ನಾನು ಮಾಡಿಕೊಡುತ್ತೇನೆ. ನಿನಗೆ ಈಗ ಅಮ್ಮನ ಕೈ ಊಟ ಹಿಡಿಸುತ್ತಿಲ್ಲವಾ ಅಂತ ಕೇಳುತ್ತಾಳೆ. ಹಾಗೇನಿಲ್ಲಮ್ಮ, ಆದರೆ ಅವರು ಈ ಮನೆಯ ಸೊಸೆ, ಅವರು ನಮ್ಮ ಮಾತು ಕೇಳಬೇಕು ಅಂತ ಖುಷಿ ಹೇಳುತ್ತಾಳೆ. ಹಾಗಾದರೆ ನಿನ್ನ ಗಂಡನಿಗೆ ತಿಂಗಳಿಗೆ ನಮಗೆ 30,000 ರೂಪಾಯಿ ಕೊಡೋಕೆ ಹೇಳು ಅಂತ ಅಮ್ಮ ಹೇಳುತ್ತಾಳೆ. ಅವರು ಯಾಕೆ ನಿನಗೆ ಹಣ ಕೊಡಬೇಕು ಅಂತ ಖುಷಿ ಕೇಳುತ್ತಾಳೆ. ನೀನು ಮನೆಗೆ ಬಂದಾಗ ಒಂದು ಸಾರಿ ಹೇಳ್ತೀಯ ಅತ್ತಿಗೆ ಇವತ್ತು ರಜಾ ತೆಗೆದುಕೊಳ್ಳಿ ಅಂತ, ಅವಳು ಹೀಗೆ ರಜಾ ತಗೊಳ್ತಾ ಹೋದರೆ ಒಂದು ದಿನ ಅವಳ ಜಾಬ್ ಕೂಡ ಹೋಗಿಬಿಡುತ್ತೆ. ಅವಳ ಜಾಬ್ ಹೋದರೆ ಅವಳ ತಿಂಗಳ ಸಂಬಳ ಯಾರಿಂದ ತಗೊಳ್ಕೊಳ್ಳಬೇಕು? ಅದಕ್ಕೆ ಹೇಳ್ತಾ ಇದ್ದೀನಿ, ಅವಳ ತಿಂಗಳ ಸಂಬಳ ಕೊಡು, ಅವಳು ಜಾಬ್ ಬಿಟ್ಟು ಮನೆಯಲ್ಲೇ ಇರುತ್ತಾಳೆ ನಿನ್ನ ಸಲುವಾಗಿ ಅಂತ ಅವಳಮ್ಮ ಹೇಳುತ್ತಾಳೆ. ಅತ್ತೆಯ ಮಾತು ಕೇಳಿ ಸುಮಾ ತುಂಬ ಸಂತೋಷ ಪಡುತ್ತಾಳೆ. ಆವಾಗ ಖುಷಿಗೆ ತಿಳಿಯುತ್ತೆ, ಅಮ್ಮ ನನ್ನ ಪರವಾಗಿಲ್ಲ, ಸೊಸೆಯ ವಿರುದ್ಧವಾಗಿ ಅವರು ನನ್ನ ಮಾತು ಯಾವತ್ತೂ ಕೇಳುವುದಿಲ್ಲ ಅಂತ ತಿಳಿದುಕೊಂಡು ಸುಮ್ಮನಾಗುತ್ತಾಳೆ. ಖುಷಿ ಈಗ ತವರು ಮನೆಗೆ ಮೊದಲಿನ ಹಾಗೆ ಬರುತ್ತಿರಲಿಲ್ಲ. ಮತ್ತೆ ಬಂದರೂ ಸುಮಾಗೆ ಏನೂ ಹೇಳುತ್ತಿರಲಿಲ್ಲ. ಅಮ್ಮನ ಜೊತೆ ಸಂತೋಷವಾಗಿದ್ದುಕೊಂಡು ಹೋಗುತ್ತಿದ್ದಳು. ಸ್ನೇಹಿತರೆ, ಕಥೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ. ಧನ್ಯವಾದಗಳು.